24x7 ನೀರಿನ ಸರಬರಾಜು ನಗರದ ನಾಗರಿಕರಿಗೆ ಕೊಳಚೆ ನೀರು ಕುಡಿಸ್ತಾ ಇದೆ. ಎಲ್ಲ ಕಡೆ ಗುಂಡಿ ತೋಡಿ ತೋಡಿ ರಿಪೇರಿ ಮಾಡಿದ್ರೆ ಕಸ ಕಡ್ಡಿ, ನಾಯಿ ಸುಧಾ ಬಂದು ಇದರಲ್ಲಿ ಮೂತ್ರ ವಿಸರ್ಜನೆ ಮಾಡೋಗ್ತಾ ಇದೆ. ಇದೇ ನೀರು ಪುನಃ ಸಾರ್ವಜನಿಕರು ಕುಡಿತಾ ಇದೆ. ಇದು ನಗರದ ಒಂದು ಕಡೆ ಅಲ್ಲ, ನಗರದ ಹಲವು ಕಡೆ ಇದೇ ಪರಿಸ್ಥಿತಿ ಆಗ್ತಾ ಇದೆ. ಇದನ್ನು ಸಂಬಂಧಪಟ್ಟ ಇಲಾಖೆಗಳಿಗೆ ದೂರು ನೀಡಿದ್ರು ಸಾರ್ವಜನಿಕರು ಯಾವುದೇ ರೀತಿಯ ಕ್ರಮ. ಬಹಳಷ್ಟು ಜನ ಬಿದ್ದವರು ಇದ್ದಾರೆ, ಮಕ್ಕಳು ಬಿದ್ದವರಿದ್ದಾರೆ, ಬೈಕ್ ಸವಾರರು ಬಿದ್ದವರಿದ್ದಾರೆ. ಯಾವಾಗ ಸರಿ ಮಾಡ್ತಾರೋ ತಿಳಿತಿಲ್ಲ ಇದು. ತುಂಬಿದ ಪೂರ್ತಿ ಗುಂಡಿಯ ನೀರು ಪುನಃ ವಾಪಸ್ ಹೋಗ್ತಾ ಇದೆ. ಇಲ್ಲಿರೋ ಕೊಳಚೆ ನೀರು, ಗಲೀಜು ಎಲ್ಲ ವಾಪಸ್ ಕುಡಿಯೋ ನೀರು ಮುಖಾಂತರ ಸಾರ್ವಜನಿಕರ ಹೊಟ್ಟೆಗೆ ಸೇರ್ತಾ ಇದೆ.
ಆಲಯಂದಡಿ ನೀರು ಝೀಂಕರಿಸುವಾಗ
ಇದು ಸವರ್ಲೈನ್ ರಸ್ತೆಯಲ್ಲಿರುವ ಗುಂಡಿಗಳು. ಇದು ಸವರ್ಲೈನ್ ರಸ್ತೆಯಲ್ಲಿ ಕಂಡು ಬರ್ತಾ ಇರುವ ಗುಂಡಿ. 6-7 ತಿಂಗಳು ಆಗಿದೆ, ಯಾವುದೇ ರೀತಿಯ ದುರಸ್ತಿ ಕಾಣ್ತಾ ಇಲ್ಲ. ಕೊಳಚೆ ನೀರನ್ನು ಪುನಃ ಕುಡಿಸ್ತಾರೆ. ಸಣ್ಣ ಸಣ್ಣ ಮಕ್ಕಳು ಇದರಲ್ಲಿ ಬೀಳೋ ಸಂಭವ ಇದೆ, ಇಲ್ಲೇ ಕಾಣಬಹುದು.
ಗುಂಡಿ ತೋಡು ಹೋಗಿದ್ದಾರೆ, ಮುಚ್ಚಿಲ್ಲ. ನೀರು ರಿಪೇರಿ ಮಾಡ್ತೀನಿ ಅಂತೇಳಿ ತೆಗ್ದಾರೆ. ಕ್ರಿಮಿಕೀಟಗಳು ಎಲ್ಲವೂ ಕಾಣ್ಬೋದು. ಸಾಂಕ್ರಾಮಿಕ ರೋಗಗಳು ಬರ್ತಾ ಇದಾವೆ ಆಲ್ರೆಡಿ. ಇದೇ ನೀರು ಪುನಃ ವಾಪಸ್ಸು ಸಾರ್ವಜನಿಕರು ಕುಡಿಯೋ ನೀರಿಗೆ ಹೋಗ್ತಾ ಇದೆ. ಇದು ಸವರ್ ಲೈನ್ ಅಲ್ಲಿ ಕಂಡು ಬರ್ತಾ ಇದೆ.
ಸವರ್ ಲೈನ್ ರೋಡ್ ತೆಗೆದು 2.5-3 ತಿಂಗಳು ಆಯ್ತು. ಇಲ್ಲಿವರೆಗೆ ಯಾರು ಗಮನ ಕೊಟ್ಟರು, ಯಾರು ಬಂದು ಏನೋ ಅಂತಂದು ಒಂದು ನೋಡಿಲ್ಲ, ಯಾವ ಥರದ ವಿಷಯನೂ ಮಾಡಿಲ್ಲ. ಆದ್ರೂ ಮಕ್ಕಳು ಮರಿಗಳು ಎಲ್ಲ ಬೀಳ್ತಾ ಇದ್ದಾವೆ, ಯಾರ್ಯಾರು ನೋಡಿಲ್ಲ. ಈಗ ಒಬ್ರು ಸರ್ ಬಂದು ಈ ತರ ನೋಡಿದ್ದಾರೆ, ಅವ್ರು ಕಣ್ಣಾರೆ ತೆಗೆದು ಅವ್ರು ಇದು ಮಾಡ್ತಾ ಇದ್ದಾರೆ. ಯಾರಾದ್ರೂ ಅಧಿಕಾರಿಗಳಿಗೆ ಬಂದು ಇದನ್ನ ಏನಾದ್ರು ವ್ಯವಸ್ಥೆ ಮಾಡ್ತೀರಾ ಇಲ್ವಾ ಅಂತ ನೋಡೋದಂತ ನಮ್ದು. ಎಲ್ಲರೂ ಇಲ್ಲಿ ಮಕ್ಕಳು ಮರಿ ಗಾಡಿಗಳು ವೆಹಿಕಲ್ 24 ಗಂಟೆ ವೆಹಿಕಲ್ಗಳು ಹೋಗ್ತಾನೆ ಇರ್ತವೆ, ಯಾರು ಒಂದು ಗಮನಕ್ಕೆ ತರ್ತಾ ಇಲ್ಲ. ಏನಿದ್ ಕತೆ ಇದು, ಮುಚ್ಚಿತೀರಾ ಇಲ್ವಾ ಅಂತ ಹೇಳಿ ಸರ್ ಅಷ್ಟೇ. ಕೃಷ್ಣಪ್ಪ.
ಇದು ಸವರ್ ಲೈನ್ ನಲ್ಲಿ ಕಾಣ್ತಾ ಇರುವ ಗುಂಡಿ. ಗುಂಡಿಯಲ್ಲಿ ನೀರು ನಿಂತು ಸೊಳ್ಳೆಗಳ ತಾಣವಾಗಿದೆ. ಈ ಗುಂಡಿಯಲ್ಲೇ ಅಕ್ಕಪಕ್ಕದಲ್ಲೇ ಮಲ ವಿಸರ್ಜನೆ ಮಾಡಿ ಈ ಗುಂಡಿಯಲ್ಲೇ ಕೆಲವು ಜನ ತೊಳ್ಕೊಂತ ಇದ್ದಾರೆ. ಇದೇ ನೀರು ಕುಡಿಯೋ ಸಂಭವ ಇದೆ. ಈ ಮಲ ವಿಸರ್ಜನೆಯ ತುಂಡುಗಳೆಲ್ಲ ಗುಂಡಿಯಲ್ಲೂ ಬಿದ್ದಿದ್ದಾವೆ. ಈ ನೀರು ರಭಸ ನಿಂತ ನಂತರ ವಾಪಸ್ ತಗೊಳುತ್ತೆ. ಈ ನೀರು ಸಾರ್ವಜನಿಕರ ಕುಡಿಯುವ ಸಂಭವ ಕಾಣ್ತಿದೆ, ಕಾಣಬಹುದು ಇಲ್ಲಿ ಗುಂಡಿ ಬಿದ್ದಿರೋದು. ಇದು BH ರಸ್ತೆಯ ಡಯಟ್ ಕಾಲೇಜಿನ ಮುಂದಿರುವ ರಸ್ತೆ. ಈ ರಸ್ತೆಯಲ್ಲೂ ಕೂಡ 24x7 ನೀರಿನ ಗುಂಡಿ ತೆಗೆದು ಹೋಗಿದ್ದಾರೆ. ಇದರಲ್ಲೂ ನೀರು ಬಂದಾಗ ಕೊಳಚೆ ನೀರು ಪೂರ್ತಿ ಬರುತ್ತೆ, ಮತ್ತೆ ವಾಪಸ್ ಹೋಗೋದು ನೋಡ್ಬೋದು. ಮೈನ್ ಮಿಡ್ಲ್ ಸ್ಕೂಲಿನ ಎದುರು ಭಾಗ ಇರೋ ರಸ್ತೆ ಗುಂಡಿ.